ಶುಚಿ ರುಚಿಯಾದ ಪೌಷ್ಟಿಕ ಆಹಾರ ತಯಾರಿಸಿ ನೀಡುವುದರಿಂದ ಮಕ್ಕಳು ಆರೋಗ್ಯವಂತರಾಗಿ ಸಮಾಜದಲ್ಲಿ ಸತ್ಪ್ರಜೆಯಾಗಿ ದೇಶದ ಆಸ್ತಿಯಾಗುತ್ತಾರೆ ಎಂದು ಶಾಸಕ ಟಿ.ರಘುಮೂರ್ತಿ ಹೇಳಿದ್ದಾರೆ. ನಗರದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಸಭಾಂಗಣದಲ್ಲಿ ಅಕ್ಷರ ದಾಸೋಹ ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಬಿಸಿಯೂಟ ತಯಾರಕರಿಗೆ ಆಯೋಜಿಸಿದ್ದ ತರಬೇತಿ ಕಾರ್ಯಾಗಾರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಲ್ಲಿ 1ರಿಂದ 10ನೇ ತರಗತಿವರೆಗೆ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳ ಹಾಜರಾತಿ ಹೆಚ್ಚಿಸಲು ಸರ್ಕಾರ ಮಕ್ಕಳು ಹಸಿವು ಹಾಗೂ ಅಪೌಷ್ಟಿಕತೆಯಿಂದ ಬಳಲಬಾರದು ಎಂದು ಹಾಲು, ಮೊಟ್ಟೆ, ರಾಗಿ ಮಾಲ್ಟ್ ಬಿಸಿಯೂಟ ನೀಡುತ್ತಿದ್ದು, ಅಡುಗೆ ಮಾಡುವ ಸಿಬ್ಬಂದಿ ಅಡುಗೆ ಕೊಠಡಿ ಸ್ವಚ್ಛತೆ ಕಾಪಾಡುವ ಜೊತೆಗೆ ಶುಚಿ ರುಚಿಯಾಗಿ ಅಡುಗೆ ತಯಾರಿಸಿ ಬಡಿಸುವಂತೆ ತಿಳಿಸಿದ್ದಾರೆ. ಬಿಇಒ ಸುರೇಶ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಮಂಜುನಾಥ್ ಮಾತನಾಡಿದರು. ಗ್ಯಾರಂಟಿ ಅನುಷ್ಠಾನ ತಾಲೂಕು ಸಮಿತಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ ಇತರರು ಹಾಜರಿದ್ದರು.
93 ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮಗೆ ಶುಚಿತ್ವದ ಬಗ್ಗೆ, ಜೊತೆಗೆ ಯಾವ ರೀತಿಯಾಗಿ ಅಡುಗೆ ಮಾಡಬೇಕು, ಯಾವ ರೀತಿಯಾಗಿ ನಾವು ಕಾರ್ಯನಿರ್ವಹಿಸ್ಬೇಕಂತ ಹೇಳಿ ನಿಮಗೆ ಕಾರ್ಯಾಗಾರ ಶಿಬಿರ ಮಾಡಿದ್ದಾರೆ. ಅದನ್ನೆಲ್ಲ ಕೇಳ್ಕೊಂಡಿದ್ದೆ, ಅದೆಲ್ಲ ಬಿಟ್ಬಿಡ್ರಿ ಸರ್. ನೀವೇನು ಅದ್ರ ಬಗ್ಗೆ ಹೇಳಕ್ ಹೋಗ್ಬೇಡ್ರಿ, ಎಲ್ಲ ಹೇಳ್ಬಿಟ್ಟಿದ್ದಾರೆ ಆಮೇಲೆ. ನಾನು ಅದ್ರ ಬಗ್ಗೆ ಏನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ಈಗ ಸುಮಾರು ಇದರಲ್ಲಿ 15 ವರ್ಷದವರು ಬಹಳಷ್ಟು ಜನ, ಎಷ್ಟು ಜನ ಇದ್ದಾರೆ ಕೈ ಎತ್ರಿ? 15 ವರ್ಷ 2000 ತಡ್ರಿ. ಸರ್ಕಾರ ಈಗ ಮಾರ್ಚ್ 2022, ಮಾರ್ಚ್ 31, 2022ಕ್ಕೆ ಯಾರೆಲ್ಲ 60 ವರ್ಷ ನಂತರ ನಿವೃತ್ತರಾಗ್ತಾರೆ ಅವರಿಗೆ ಇಡಿಗಂಟು ಎಷ್ಟು? 40,000 ಕೊಟ್ಟಿರ್ತಾರೆ. 15 ವರ್ಷ ಆಗಿರ್ಬೇಕು ಅವರಿಗೆ. ಜೊತೆಗೆ ಕನಿಷ್ಠ 5 ವರ್ಷ ಆದವ್ರಿಗೂ ಕೂಡ 30,000 ಕೊಡ್ತಾರೆ. ಅಂದ್ರೆ ಇದು ಇರ್ಲಿ, ಅಂದ್ರೆ ಇದು ಬಹಳ ದೊಡ್ಡದಲ್ಲ, ಅಂದ್ರೆ ನಿಮಗೆ ಅದು ಒಂದು ವಿಷಯ. ಇವಾಗ ಏನು ಶಿವರುದ್ರಣ್ಣವರು, ನಮ್ಮ ಸುರೇಶ್ ಅವರು ಎಲ್ಲ ನಿಮ್ಮ ತರಬೇತಿ ಬಗ್ಗೆ ಹೇಳಿದ್ರು. ನೀವು ಯಾವ ರೀತಿಯಾಗಿ ಕೆಲಸ ಮಾಡ್ತೀರಿ, ಯಾವ ರೀತಿಯಾಗಿ ಕೆಲಸ ಮಾಡಬೇಕು, ನಿಮ್ಮಿಂದ ಏನು ಉಪಯೋಗ, ಯಾವ ರೀತಿಯಾಗಿ ಕಷ್ಟಪಟ್ಟು ಮಾಡ್ತೀರಾ ಅಂತ ಎಲ್ಲ ಸುರೇಶ್ ಅವರು ಹೇಳಿದ್ರು. ಶಿವರುದ್ರಣ್ಣವರು ಅದೆಲ್ಲನೂ ಮಾಡ್ತಾರೆ, ಅದಕ್ಕೆ ತಕ್ಕಂತೆ ಸವಲತ್ತುಗಳು ಇನ್ನೂ ಬೇಕು ಅಂತ ಅಲ್ವಾ? ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಿಮಗೆಲ್ಲ ಗೊತ್ತೇ ಇದೆ, 2023ಕ್ಕಿಂತ ಮೊದಲು, 23 ಮೇಕಿಂತ ಮೊದಲು ನಿಮಗೆಲ್ಲ 2-2 ಸಾವಿರ ಬರ್ತದಾ?
ಬರುತ್ತೆ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿ ಬರ್ತದೆ. ಬರೀ ಪಾಪ ನಿಮ್ಗೆ ಅಡಿಗೆ ಸಹಾಯಕರಿಗೆಲ್ಲ, ಯಾರೆಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ಟದೆ ಇದ್ದಂಥವ್ರಿಗೆ, ಕಟ್ಟಂಥವ್ರಿಗೆ ಬರಲ್ಲ. ಮತ್ತೆ ಯಾರು ನೌಕರಿ ಮಾಡ್ತಾರೆ ಅವ್ರಿಗೆ ಬಿಟ್ಟು ಎಲ್ರಿಗೂ ಬರ್ತದೆ. ಅದರಲ್ಲೇ ನಿಮಗೂ ಕೂಡ ಬರ್ತದೆ, ಹೌದಾ? ಮೊದಲು ನೀವು ಬಸ್ ಚಾರ್ಜ್ ಇಟ್ಕೊಂಡು ಬರ್ಬೇಕಾಗಿತ್ತು, ಬಸ್ ಚಾರ್ಜ್ ಇಲ್ಲ ಅಂತೀರಾ? ಅಂದ್ರೆ ಶಿವರುದ್ರಣ್ಣರು ಏನ್ ಹೇಳಿದ್ರು, ಅದನ್ನ ಗ್ಯಾರಂಟಿಗಳನ್ನು ಕೂಡ ಹೇಳಿದ್ದಾರೆ. ಅಂದ್ರೆ ನಾನು ಯಾಕೆ